ಅಮ್ಮ, ಯಾವ ನನ್ನ ಹೊಡೆದಿದ್ದು? ನನ್ನನ್ನು ಹೊಡೆದವನು ಯಾವನೇ ಆಗಿದ್ರು ಅವನನ್ನು ಮುಗಿಸ್ದೆ ಬಿಡಲ್ಲ. ಈ ಹುಟ್ಟಲ್ಲಿ ನಾನು ಮನೆಗೆ ಹೋದ್ರೆ ಅಷ್ಟೇ ನನ್ನ ಕತೆ. ಮೊದಲು ನಮ್ಮ PCಗೆ ಫೋನ್ ಮಾಡಿ ಇಲ್ಲಿ ಕರ್ಸ್ಕೊಳ್ಳೋದು ಒಳ್ಳೇದು. ಬೇಡ ಬೇಡ, ನಾನು ಹಿಂಗೆ ಒದೆ ತಿಂದಿರೋದು ನೋಡಿದ್ರೆ ಅವನ ಇಡೀ ಡಿಪಾರ್ಟ್ಮೆಂಟ್ಗೆ ಈ ವಿಷಯನ ಪ್ರಸಾದ ಥರ ಹಂಚ್ಬಿಡ್ತಾನೆ. ಇಲ್ಲೇ ಪಕ್ಕದಲ್ಲಿ ಆಸ್ಪತ್ರೆ ಇರಂಗಿದೆ, ನಾನೇ ಹೋಗ್ತೀನಿ.
ಸಾಮ್ರಾಟ್, ಆ ಡಾಕ್ಟ್ರು ಫ್ರೀ ಆದ್ರೆ ಕೇಳಿ ಹೋಗಪ್ಪ, ಇನ್ನು ಎಷ್ಟೊತ್ತು ಅಂತ ಕಾಯೋದು?
ನಿನ್ನ ನಂಬರ್ ಬಂದಾಗ ಅವ್ರು ಕರೀತಾರೆ ಬಿಡಿಮಾ, ಅಲ್ಲಿವರೆಗೂ ಕಾಯಲೇಬೇಕು.
ಬೇರೆಯವ್ರು ಕಾಯೋದ್ರಲ್ಲಿ ಅರ್ಥ ಇದೆ ಕಣೋ, ಆದ್ರೆ ಈ ರಾಜದುರ್ಗದ ರಾಜೇಶ್ವರಿ ಕಾಯೋದ್ರಲ್ಲಿ ಏನ್ ಅರ್ಥ ಇದೆ ಹೇಳು?
ಇದೇ ಕಾರಣಕ್ಕೆ ನಾನು ಡಾಕ್ಟ್ರನ್ನ ಮನೆಗೆ ಕರ್ಸೋಣ ಅಂದೆ. ನನ್ನ ಮಾತು ಕೇಳಿದ್ಯಾ? ಈಗ ನೋಡು, ಕಾಯದೆ ವಿಧಿ ಇಲ್ಲ.
ನೀನ್ ಹೇಳೋದು ಸರಿನೇ. ಈ ವಾತಾವರಣ ನೋಡ್ತಾ ಇದ್ರೆ ಜನ ಎಲ್ಲ ಖಾಲಿ ಆಗ್ತಿದ್ದಾರೆ, ನಮ್ಮನ್ ಬೇಗ ಕರಿಬೋದು ಅನ್ಸುತ್ತೆ.
ಊರ್ಮಿಳಾ ಅಕ್ಕ, ಇದು ಹಾಸ್ಪಿಟಲ್, ರೋಡ್ ಅಲ್ಲ ಯಾರೋ ನೋಡಿ ಅತ್ತೆಗೆ ಹೇಳೋದಕ್ಕೆ. ಸುಮ್ಮನೆ ಬನ್ನಿ, ನೀವು ಬನ್ನಿ. ನಮಸ್ತೆ ಮೇಡಮ್, ಡಾಕ್ಟರ್ ರೇವತಿ ಅವ್ರದ್ದು ಅಪಾಯಿಂಟ್ಮೆಂಟ್ ಇತ್ತು.
ಪೇಷಂಟ್ ನೇಮ್ ಹೇಳಿ.
ನಂದಿನಿ.
5 ಮಿನಿಟ್ಸ್ ಕೂತಿರಿ, ಕರಿತೀನಿ.
ಸರಿ ಮ್ಯಾಮ್.
ಅತ್ತೆ ಮನೆಗೆ ಹೋಗೋದಕ್ಕೂ ಮುಂಚೆ ನಾವು ಮನೇಲಿರ್ತೀವಿ, ಸರಿನಾ?
ಸಾಮ್ರಾಟ್, ನಂಗೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ ಕಣೋ. ನಾನೇ ಹೋಗಿ ಡಾಕ್ಟರ್ನ ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಕೇಳ್ಕೊಂಡು ಬರ್ತೀನಿ.
ಮಾ, ಅವರೇ ಕರೀತಾರೆ ರೀಮಾ, ವೇಟ್ ಮಾಡೋಣ.
ಅವ್ರು ಕರಿಯೋವರೆಗೂ ಕಾಯೋ ತಾಳ್ಮೆ ನನಗಿಲ್ಲ ಕಣೋ. ನಾನು ಹೋಗಿ ಕೇಳ್ಕೊಂಡು ಬರ್ತೀನಿ ಇರೋ.
ರಾಜೇಶ್ವರಿ ನೀವೇ ಅಲ್ವಾ?
ಹೌದು.
ಡಾಕ್ಟರ್ ಕರೀತಾ ಇದಾರೆ, ಹೋಗ್ಬೇಕಂತೆ.
ಸರಿ, ನೀನು ಇಲ್ಲೇ ಇರೋ.
ಸರಿ.
Urmila, ಅತ್ತೆ ಹೆಸರನ್ನ ಕರೆದ್ರಲ್ವಾ?
ಹೌದು, ಕರೆದ್ರು. ಹಾಗಂತ ರಾಜೇಶ್ವರಿ ಅಂತ ಹೆಸರನ್ನ ನಮ್ಮ ಅತ್ತೆ ಮಾತ್ರ ಇಟ್ಕೊಂಡಿರೋದಾ? ಬೇರೆ ಯಾರು ಇಟ್ಕೊಂಡಿರಲ್ವಾ?
ಅಲ್ಲಮ್ಮ, ಅವ್ರೇನಾದ್ರು ಇಲ್ಲಿಗೆ ಬಂದಿದ್ರೆ?
ಅಕ್ಕ, ಅವ್ರೇನಾದ್ರೂ ಬಂದಿದ್ರೆ ನಮಗ್ ಕಾಣ್ತಿರ್ಲಿಲ್ವಾ? ಅಷ್ಟಕ್ಕೂ ಅವರು ನಮ್ಮನ್ನ ಇಲ್ಲಿ ನೋಡಿದ್ರೆ ಸುಮ್ಮನೆ ಇರೋರಾ? ಅಕ್ಕ, ಎಲ್ಲದಕ್ಕೂ ಹೆದರ್ಕೋತೀರಲ್ಲ, ಆರಾಮಾಗಿರಿ.
ಅಲ್ಲಲ್ಲಲ್ಲೇ ಅಣ್ಣ, ನಾವು ಬಂದಿರೋ ಹಾಸ್ಪಿಟ್ಲಿಗೆ ಬಂದಿದ್ದಾರೆ. ಮೊದಲೇ ನೋವಲ್ಲಿ ಉರ್ಕೊಂಡಿರ್ತಾನೆ, ಯಾವುದಕ್ಕೂ ಮಾತಾಡಿ ಇನ್ನೊಂದು ಸ್ವಲ್ಪ ಸರಿಯಾಗಿ ಉರ್ಸೋಣ. ಉರ್ಸೋದ್ರಲ್ಲಿ ಇರೋ ಮಜಾನೇ ಬೇರೆ. ಸರ್ ನಿಂತ್ಕೊಳ್ಳಿ.
ಓ ಮೈ ಗಾಡ್, ಇವನ್ ಕಣ್ಣಿಗೆ ಯಾಕಪ್ಪ ಬಿದ್ದೆ ನಾನು? ಥು.
ಏನ್ ಸರ್ ಈ ಗಾಯ ಎಲ್ಲ? ಯಾರು ಹೊಡೆದಿದ್ದು ನಿಮ್ಗೆ?
ನನ್ನನ್ನು ಯಾರು ಹೊಡಿತಾರೆ? ಅಷ್ಟಕ್ಕೂ ನನ್ನ ನೋಡಿಯೋ ಧೈರ್ಯ ಯಾರಿಗಿದೆ?
ಹಾಗಾದ್ರೆ ಇದೆಲ್ಲ ಹೇಗಾಯ್ತು ಸರ್?
ರಸ್ತೆಯಲ್ಲಿ ಗಾಡಿ ಓಡ್ಕೊಂಡ್ ಬರ್ತಿದ್ದೆ, ಯಾವುದೋ ಕಂತ್ರಿ ನಾಯಿ ಗಾಡಿಗೆ ಅಡ್ಡ ಬಂದ್ಬಿಡ್ತು. ಅದನ್ನ ಉಳ್ಸೋಣ ಅಂತ ಹೋಗಿ ಆ ಗಾಡಿ ಸ್ಕಿಡ್ ಆಯ್ತು.
ಹೌದಾ? ನನ್ನ ಮಗನೇ ನನ್ನನ್ನೇ ಕಂತ್ರಿ ನಾಯಿ ಅಂತೀಯ? ಇಡ್ತೀನಿ ತಾಳು ಬಗನಿ ಕೂಟ. ಸರ್, ನೀವು ನಾಯಿ ಕಾಪಾಡಕ್ ಹೋಗಿ ಬಿದ್ದೆ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ನಿಮ್ಮ ನೋಡ್ತಾ ಇದ್ರೆ ಯಾರೋ ಸರಿಯಾಗಿ ತದುಕಿ ಕಳ್ಸಿರೋ ಹಾಗೆ ಕಾಣ್ತಾ ಇದೆ. ಪಾಪ, ಅದ್ಯಾವ ಪುಣ್ಯಾತ್ಮನ ಕೆಣಕಿದ್ರೋ ಏನೋ, ಬಿಟ್ಬಿಡ್ತಾನ ಅವನು.
ಅವನು ಟೈಮ್ಗೋಸ್ಕರ ಕಾಯ್ತಿರ್ತಾನೆ, ನೀವು ಒಳ್ಳೆ ಗ್ಯಾಪಲ್ಲಿ ತಗಲಾಕೊಂಡಿರ್ತೀರ, ಸರಿಯಾಗಿ ಕೊಟ್ಟು ಕಳಿಸಿರ್ತಾನೆ.
ಬೇಕು ಬೇಕು ಅಂತ ನನ್ನ ಉರ್ಸಕ್ಕೆ ಕಿಂಡಲ್ ಮಾಡ್ತಿದ್ಯಾ ನೋಡು, ಇದೆಲ್ಲ ಸರಿ ಹೋಗಲ್ಲ.
ಅಯ್ಯೋ ಸರ್, ನಾನು ಯಾಕೆ ಸರ್ ನಿಮ್ಮನ್ನ ಕಿಂಡಲ್ ಮಾಡ್ಲಿ? ಏನೋ ಪರಿಚಯ ಇರೋರು ಅಂತ ಮಾತಾಡ್ಸೋಕ್ ಬಂದ್ರೆ ನೀವು ನನ್ನ ಮೇಲೆ ರೇಗ್ತಿರಲ್ಲ. ಆ ಕಂತ್ರಿನ ಏನಾದ್ರೂ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿ ಸರಿಯಾಗಿ ಕಚ್ತಾ?
ಸುಮ್ಮನೆ ಹೋಗೋ ತಲೆ ಹರಡೆ.
ಸರ್, ನೀವು ಬೇಗ ಗುಣ ಆದ್ರೆ ನಿಮ್ ಮುಡಿ ಕೊಡ್ತೀನಿ ಅಂತ ನಿಮ್ ಪರವಾಗಿ ನಾನು ದೇವ್ರಿಗೆ ಹರಕೆ ಕಟ್ಕೊಳ್ಳ? ಬೇಡವಾ? ಬೇಡ.
ಕರ್ಕೊಂಡೋಗ.
ನನ್ಗ್ಯಾಕೋ ಇವನು ಆಡೋ ಮಾತು, ಮಾಡ್ತಿರೋ ಅವಾಂತರ ಎಲ್ಲ ನೋಡ್ತಿದ್ರೆ ಕನ್ಫರ್ಮ್ ಆಗಿ ಇವನೇ ನನ್ನ ಮೇಲೆ ಅಟ್ಯಾಕ್ ಮಾಡಿರೋದು ಅಂತ ಕಾಣಿಸ್ತಿದೆ.
ಇಲ್ಲಿ ನಂದಿನಿ ಯಾರು?
ನಾನೇ.
ಡಾಕ್ಟ್ರು ಕರೀತಾ ಇದ್ದಾರೆ, ಬನ್ನಿ.
ಅದಕ್ಕೆ ಹೆಸರು ಕರೆದಂಗಿತ್ತಲ್ಲ
ಸಾಮ್ರಾಟ್, ಏನು ಹುಡುಕ್ತಾ ಇದೆಯಪ್ಪ?
ಅಮ್ಮ, ಅದಕ್ಕೆ ಹುಡುಕ್ತಾ ಇದ್ದೆ.
ಅದ್ಕೇನಾ? ಅವಳೆಲ್ಲ ಎಲ್ಲಿದ್ದಾಳೆ? ಮನೇಲಿದ್ದಾಳಲ್ವಾ?
ಅಮ್ಮ, ನಿಮ್ಗೆ ಗೊತ್ತಿಲ್ಲ, ಆಗ್ಲೇ ನರ್ಸೊಬ್ರು ಬಂದು ನಂದಿನಿ ಅಂತ ಕೂಗಿದ್ರಮ್ಮ.
ಎಂಥ ದಡ್ಡನೋ ಸಾಮ್ರಾಟ್ ನೀನು. ಅಲ್ಲ, ಊರಿಗೆಲ್ಲ ಒಬ್ಳೇ ಪದ್ಮಾವತಿ ಅನ್ನೋ ಹಾಗೆ ನಿಮ್ಮ ಅತ್ತಿಗೆ ಒಬ್ಳದೇನಾ ನಂದಿನಿ ಅಂತ ಹೆಸರಿರೋದು? ಎಷ್ಟೋ ಜನ ನಂದಿನಿ ಇರ್ತಾರಪ್ಪ.
ಅಲ್ಲಮ್ಮ.
ಸಾಮ್ರಾಟ್ ನೋಡು, ಡಾಕ್ಟ್ರು ಮೆಡಿಸನ್ ಬರ್ಕೊಟ್ಟಿದ್ದಾರೆ, ಇದ್ರಲ್ಲಿರೋ ಮೆಡಿಸನ್ ಎಲ್ಲ ತಂದ್ಬಿಡು.
ಅಮ್ಮ, ನಾನು ಮೆಡಿಸಿನ್ ತರ್ತೀನಿ, ಆದ್ರೆ ಅದಕ್ಕೆ ಬಂದಿದ್ದಾರೋ ಇಲ್ವೋ ಅಂತ ನಾನು ನೋಡ್ಕೊಂಡ್ ಬಂದ್ಬಿಡ್ಲಾ?
ಹೇಗೋ ನೋಡ್ತೀಯಾ? ಆ, ಹೇಗೆ ನೋಡ್ತೀಯಾ ಹೇಳೋ, ಹೇಗೆ ನೋಡ್ತೀಯಾ?
ಅದು ಅದು ಒಂದ್ಸಲ ಇಡೀ ಹಾಸ್ಪಿಟ್ಲ್ ಹುಡುಕ್ಬಿಡ್ತೀನಿ.
ನಾನು ನಿನ್ನ ದಡ್ಡ ಅಂತ ಕರೆದಿದ್ದು ಸಾರ್ಥಕ ಆಯ್ತು ಬಿಡು.
ಯಾಕಮ್ಮ ಹಾಗಂತ್ಯ?
ಮತ್ತಿನ್ನೇನೋ ಸಾಮ್ರಾಟ್, ಹಾಸ್ಪಿಟಲ್ ಫುಲ್ಲು ಹುಡುಕ್ತೀನಿ ಅಂತ ಹೇಳ್ತಿದ್ಯಲ್ಲ.
ಮತ್ತಿನ್ ಏನ್ ಮಾಡು ಅಂತೀಯ?
ಸಿಂಪಲ್ ಕಣೋ, ಅವಳಿಗೊಂದು ಫೋನ್ ಮಾಡು. ಒಂದ್ ವೇಳೆ ಅವಳೇನಾದ್ರೂ ಹಾಸ್ಪಿಟಲಲ್ಲೇ ಇದ್ರೆ ತಗ್ಲಾಕೋತಾಳೆ.
ಮಾ,
ಫೋನ್ ಮಾಡು ಮಾಡು.
Urmila ನನಗೆ ತುಂಬ ಹಳೆ ಪರಿಚಯ. ನಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇದೆ ಅನ್ನೋದು ಬಿಟ್ಟರೆ we are very good friends. ನೋಡು, ಸಮಸ್ಯೆ ಏನೇ ಇರಲಿ, ಆದರೆ ನಿನ್ನ ಹಳೆ ರಿಪೋರ್ಟ್ ಪ್ರಕಾರ ನಿನ್ನಲ್ಲಿ ಯಾವ ಸಮಸ್ಯೆನೂ ಇಲ್ಲ. ಸೊ
ಡಾಕ್ಟರ್, ಒಂದು ನಿಮಿಷ.
Please carry.
ಅಕ್ಕ, ಯಾಕೆ ಹೀಗೆ ಟೆನ್ಷನ್ ಆಗಿದ್ದೀರಾ? ಯಾರು ಫೋನ್ ಮಾಡಿರೋದು?
ಸಾಮ್ರಾಟ್.
ಅಂದ್ರೆ ಅವರು ಅತ್ತೆ ಜೊತೆ ಇದ್ಕೊಂಡೆ ಫೋನ್ ಮಾಡ್ತಿದ್ದಾರೆ.
ಬನ್ನಿ ಸರ್, ನಿಧಾನ. ಓಕೆ ಸರ್, ಅವಾಗಲೇ ನಿಮ್ಮ ಜೊತೆ ಮಾತಾಡಿದ್ರಲ್ಲ, ಅವ್ರು ಗೊತ್ತಾ ಸರ್ ನಿಮಗೆ?
ಯಾಕೆ?
ಏನಿಲ್ಲ ಸರ್, ಆ ಮನುಷ್ಯ ನಿಮ್ಮ ವಿಚಾರದಲ್ಲಿ ಪಕ್ಕಾ ಮಾತಾಡ್ದಂಗಿತ್ತು, ಅದಕ್ಕೆ ಕೇಳಿದೆ.
ಅವನೇನೋ ಪಕ್ಕ ಮಾತಾಡ್ತಿದ್ದ?
ಏನಿಲ್ಲ ಸರ್, ನಿಮ್ಮ ಎಕ್ಸ್ರೇ ರಿಪೋರ್ಟು, ಆ ರಿಪೋರ್ಟು, ಈ ರಿಪೋರ್ಟು ಅಂತ ನೋಡ್ತಾ ಇದ್ದೆ. ಇದೆಲ್ಲ ನೋಡ್ತಾ ಇದ್ರೆ ನೀವು ಆಗಲೇ ಹೇಳಿರೋ ಮಾತಿಗೂ ಬಿದ್ದಿರೋ ಒದೆಗೂ ಮ್ಯಾಚೇ ಆಗ್ತಿಲ್ಲ ಸರ್.
ಏಯ್, ಏನೋ ನಿನ್ ಮಾತಿನ ಅರ್ಥ?
ಇನ್ನೇನಿರುತ್ತೆ ಸರ್, ಯಾರೋ ನೀವು ಹೊಡೆದಿದ್ದಾರೆ ಅನಿಸ್ತಿದೆ.
ಏನೋ ಬೊಗಳ್ತಿದ್ಯಾ ನೀನು?
ರಿಪೋರ್ಟ್ ಕಾರ್ಡಲ್ಲಿ ಇತ್ತು, ಅದನ್ನ ಹೇಳಿದೆ ಸರ್. ಅದಿರಲಿ, ಇದೆಲ್ಲ ಹೆಂಗಾಯ್ತು ಸರ್? ಯಾಕಂದ್ರೆ ನಿಮ್ಮ ಜಾಗದಲ್ಲಿ ಬೇರೆಯವ್ರು ಇದ್ರೆ ಪೊಲೀಸ್ ಕೇಸು. ಈಗ ನಿಮಗೆ ಪ್ರಾಬ್ಲಮ್ ಆಗಿರೋದ್ರಿಂದ ಇದು ಯಾವ ರೀತಿ ಕೇಸು?
ಹೇಳ್ಬೇಕಾ?
ಹಾಂ ಸರ್.
ಬಾ ಹತ್ರ.
ಹಾಂ ಹೇಳಿ ಸರ್.
ಈಗ ಅರ್ಥ ಆಯ್ತಪ್ಪ ಯಾವ ರೀತಿ ಕೇಸು ಅಂತ?
ಅರ್ಥ ಆಯ್ತು ಸರ್. ಬಡ್ಡಿ ಮಗಂಗೆ ಯಾರೋ ಪುಣ್ಯಾತ್ಮ ಹೊಡೆಯೋದು ಹೊಡೆದ, ಮೂತಿ ಕಿತ್ತೋಗಂಗೆ ಹೊಡಿಬೇಕಾಗಿತ್ತು.
ಏನೋ ಗೊಣಗ್ತಾ ಇದ್ಯಾ?
ಏನಿಲ್ಲ ಸರ್, ಏನಿಲ್ಲ.
ಒಳ್ಳೆ ರಿಪೋರ್ಟು.
ತಗೊಳ್ಳಿ ಸರ್.
ಅಮ್ಮ, ಅದಕ್ಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ನನ್ಗನ್ಸೋ ಹಾಗೆ ಅವಳೇನಾದ್ರೂ ಕೆಲಸ ಗಿಲ್ಸ ಮಾಡ್ತಾ ಇರ್ಬೋದು. ಇನ್ನೊಂದು ಸರಿ ಮಾಡಿ ನೋಡು.
ಅಲ್ಲಮ್ಮ,
ನೀವು ಫೋನ್ ಮಾಡಿ ನನ್ನ ಕೈಲಿ ಕೊಡೋ, ನಾನು ಮಾತಾಡ್ತೀನಿ.
ಅಕ್ಕ, ಫೋನ್ ರಿಸೀವ್ ಮಾಡದೇ ಇದ್ರೇನೆ ಸಮಸ್ಯೆ. ನೀವು ಧೈರ್ಯವಾಗಿ ಫೋನಲ್ಲಿ ಮಾತಾಡಿ, ನಾನು ನಿಮ್ಮ ಜೊತೆ ಇದ್ದೀನಿ.
ಹಲೋ ಸಾಮ್ರಾಟ್.
ಮಾತಾಡ್ತಿರೋದು ಸಾಮ್ರಾಟ್ ಅಲ್ಲ, ಅವನಮ್ಮ ರಾಜೇಶ್ವರಿ.
ಹೇಳಿ ಅತ್ತೆ.
ಯಾಕೆ ಆವಾಗಲೇ ಫೋನ್ ರಿಸೀವ್ ಮಾಡಿಲ್ಲ? ಏನು ಮಾಡ್ತಿದ್ದೆ?
ಅತ್ತೆ, ಅದು ನಾನು ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ದೆ. ಮೊಬೈಲು ರೂಮಲ್ಲಿತ್ತು, ಬಂದು ಅಟೆಂಡ್ ಮಾಡೋದ್ರೊಳಗೆ ಕಾಲ್ ಕಟ್ಟಾಯಿತು.
ಅಂದರೆ ನೀನೀಗ ಮನೆಯಲ್ಲೇ ಇದೆಯಾ?
ಹಾಂ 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 ಹೌದು ಅತ್ತೆ.
ಹಾಂ, ಒಂದು ಕೆಲಸ ಮಾಡು, ಊರ್ಮಿಳಂಗೆ ಫೋನ್ ಕೊಡು.
ಯಾಕತ್ತೆ?
ಏಯ್, ಹೇಳ್ದಷ್ಟು ಕೇಳು, ಕೊಡೆ ಫೋನ್ ಅವಳ ಕೈಲಿ.
ಇಲ್ಲೇ ಇದ್ದಾಳೆ, ಕೊಡ್ತೀನಿ ಅತ್ತೆ. ಊರ್ಮಿಳಾ, ಅತ್ತೆ ನಿನ್ನ ಜೊತೆ ಮಾತಾಡ್ಬೇಕಂತ.
ಹೇಳಿ ಅಮ್ಮ.
ನೋಡಿದ್ಯಾ, ನಾ ಹೇಳಿಲ್ವಾ ಅವರು ಮನೆಯಲ್ಲೇ ಇದ್ದಾರೆ, ಸುಮ್ಮನೆ ನೀನೇ ಏನೇನೋ ಎಡವಟ್ಟು ಮಾಡ್ಕೊಳ್ತೀಯ.
ಅಮ್ಮ ಮಾತಾಡಿ.
ಹಲೋ, ಹಾಂ ಊರ್ಮಿಳಾ, ನೋಡಮ್ಮ, ನಾವು ಊಟಕ್ಕೆ ಮನೆಗೆ ಬರ್ತಾ ಇದ್ದೀವಿ. ನೀನು ಎರಳಿಕಾಯಿ ಚಿತ್ರಾನ್ನ ಮಾಡ್ತೀಯಲ್ಲಮ್ಮ, ತುಂಬ ಚೆನ್ನಾಗಿರುತ್ತೆ, ಅದನ್ನೇ ಮಾಡು. ಜೊತೆ ಸಂಡಿಗೆನೂ ಕರೆದ್ಬಿಡು. ಹ್ಞೂ.
ಸರಿ ಅಮ್ಮ, ಆಯ್ತು. ನಿಮ್ಮತ್ತೆಗೆ ಎರಳಿಕಾಯಿ ಚಿತ್ರಾನ್ನ ಬೇಕಂತೆ, ಜೊತೆಗೆ ಸಂಡಿಗೆನೂ ಬೇಕಂತೆ. ಡೈರೆಕ್ಟಾಗಿ ನನಗೆ ಕಾಲ್ ಮಾಡೋ ಬದಲು ಎರಡು ಕೆಲಸ ಆಗ್ಲಿ ಅಂತ ನಿಮಗ್ ಫೋನ್ ಮಾಡಿ ನೀವೆಲ್ಲಿದ್ದೀರಾ ಅಂತ ವಿಚಾರಿಸಿ ನನಗೆ ಕೆಲಸ ಹೇಳಿದಾರೆ.
ಅಬ್ಬಾ, ನಂಗೆ ಈಗ ಸಮಾಧಾನ ಆಯಿತು.
ನಂದಿನಿ, ಬನ್ನಿ, ಒಂದ್ಸರಿ ಯಾವುದಕ್ಕೂ ಚೆಕಪ್ ಮಾಡಿಬಿಡ್ತೀನಿ.
ನೋಡಿದ್ಯಾ, ನಿನ್ನ ಅನುಮಾನ ದೂರ ಆಯಿತು ತಾನೇ? ನಿಮ್ಮ ಅತ್ತಿಗೆ ಅಡುಗೆ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದಾಳೆ.
ನೀವೇನಾದ್ರೂ ಹೇಳಿಮ್ಮ, ಅದ್ಯಾಕೋ ಗೊತ್ತಿಲ್ಲ ನನಗೆ ಅತ್ಗೆ ಇಲ್ಲೇ ಎಲ್ಲೋ ನಮ್ಮ ಸುತ್ತಮುತ್ತ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಯಾಕೆ ಅವಳ ಪಕ್ಕದಲ್ಲಿ ನಿನ್ನ ಹೆಂಡ್ತಿನೂ ಇದ್ದಾಳೆ ಅಂತ ಅನಿಸ್ಲಿಲ್ವಾ? ಏಯ್, ಮೆಡಿಸನ್ ತೊಗೊಂಡು ಬನ್ನಡಿ. ಏನು ಹುಡುಗನು.
Nandini, you perfectly all right. ನಿಮ್ಮಲ್ಲಿ ಯಾವ ಸಮಸ್ಯೆನೂ ಇಲ್ಲ. ಹಾಗೆ ನಿಮಗೆ ತಾಯಿಯಾಗೋ ಎಲ್ಲ ಅರ್ಹತೆನೂ ಇದೆ. ನಾನು ಕೆಲವೊಂದು ವಿಟಮಿನ್ ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ಅದನ್ನು ತಗೊಳ್ಳಿ.
ನಂದಿನಿ, ನಾನು ನಿಮ್ಗೆ ಸಜೆಸ್ಟ್ ಮಾಡೋದೇನು ಅಂದರೆ, ನೀವು ಮತ್ತೆ ಬರುವಾಗ ನಿಮ್ಮ ಹಸ್ಬೆಂಡ್ನು ಒಂದ್ಸರಿ ಕರ್ಕೊಂಡು ಬನ್ನಿ. ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಚೆಕಪ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಟ್ಟರೆ ನೀವು ಖಂಡಿತ ತಾಯಿ ಆಗ್ತೀರಾ.
ಅವ್ರನ್ನ ಇಲ್ಲೇ ಕರ್ಸೋದಾ?
ಅಕ್ಕ, ಎಷ್ಟೇ ಕಷ್ಟ ಆಗ್ಲಿ ಮಗು ಬೇಕು ಅಂತಂದ್ರೆ ಬಾಬಾ ಇಲ್ಲಿ ಬರ್ಲೇಬೇಕು. ಬರೋ ಹಾಗೆ ಮಾಡೋಣ. ಸರಿ ಡಾಕ್ಟರ್, ನಾವೇನು ಬರ್ತೀವಿ.
ಹೋಗ್ಬನ್ನಿ.
ಈ ಪ್ರಾಣಿ ಯಾಕೆ ಇಲ್ಲಿದ್ದಾನೆ? ಇವನ್ನ ನಾನು ಮೀಟ್ ಮಾಡಿದ್ರೆ ಅತ್ತೆ ಬಗ್ಗೆ ಒಂದಷ್ಟು ವಿಚಾರ ನನಗೆ ತಿಳಿಯುತ್ತೆ. ಅಕ್ಕ, ನೀವು ಮೆಡಿಸಿನ್ ತಗೋತಾ ಇರಿ. ಅದು ಡಾಕ್ಟರ್ ಹತ್ರ ಏನೋ ಮಾತಾಡೋದಿತ್ತು. ಅಮ್ಮ ಕಾಲ್ ಮಾಡಿರೋ ಟೆನ್ಷನಲ್ಲಿ ಮರ್ತೇ ಬಿಟ್ಟೆ.
ಹೌದಾ? ಸರಿ ಸರಿ, ನೀನು ಬೇಗ ಮಾತಾಡ್ಬಿಟ್ ಬಾ, ನಾನು ಮೆಡಿಸಿನ್ ತಗೊಳ್ತೀನಿ.
ಹಲೋ, ನೀನ್ ಯಾಕೆ ಬಂದೆ ಇಲ್ಲಿಗೆ? ಹೋಗಿಲ್ಲಿಂದ.
ಹೋಗ್ತೀನಿ ಸರ್, ಖಂಡಿತವಾಗ್ಲೂ ಹೋಗ್ತೀನಿ. ಇಲ್ಲೇ ಇರೋದಕ್ಕೆ ಇದೇ ನನ್ನ ಮಾವನ ಮನೆ ಅಲ್ಲ. ಆದರೆ ಹೋಗೋದಕ್ಕೂ ಮುಂಚೆ ನಿಮ್ಮ ಹತ್ರ ಒಂದೆರಡು ಮಾತಾಡಬೇಕು.
ನನ್ನ ಹತ್ರ ಮಾತಾಡೋದೇನಿದೆ?
ನನಗೆ ನಿಮ್ಮಿಂದ ಒಂದು ಇನ್ಫಾರ್ಮೇಶನ್ ಬೇಕಿತ್ತು.
ಏನದು?
ಮೊನ್ನೆ ನೀವು ನಮ್ಮ ಮನೆಗೆ ಬಂದಾಗ ನಿಮ್ಮ ಕೈಯಲ್ಲಿ ಒಂದು ಫೋಟೋ ಇತ್ತು. ಆ ಫೋಟೋನ ನಮ್ಮ ಅತ್ತೆಗೆ ತೋರಿಸಿ ನಿಮ್ಮ ಇತಿಹಾಸ ಬಯಲು ಮಾಡ್ತೀನಿ, ನೀವು ಇಷ್ಟು ಬೇಗ ಶ್ರೀಮಂತರು ಹೇಗಾದ್ರಿ, ಲಾಟ್ರಿ ಗೀಟ್ರಿ ಹೊಡಿತಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ರಿ. ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂತಂದ್ರೆ ಆ ಫೋಟೋದಲ್ಲಿ ಏನಿದೆ ಅಂತ ನೀವು ನಮ್ಗೆ ಹೇಳ್ಬೋದಾ?
ಏಯ್ ಟೀಚರ್, ನಿನ್ನ ಕಣ್ಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ನಾನು ನಿನ್ನ ಗುಲ್ಡು ಅನ್ಕೊಂಡಿದ್ಯಾ? ಸ್ವಲ್ಪ ಹೊತ್ತಿಗೆ ಮುಂಚೆ ನಿನ್ನ ಗಂಡ ಬಂದು ನನ್ನ ತಲೆ ತಿಂದು ಹೋದ, ಈಗ ನೀನು ಬಂದು ನನ್ನ ಪ್ರಾಣ ತಿಂತಾ ಇದ್ಯಾ? ಮರ್ಯಾದೆಯಿಂದ ಹೋಗ್ತಾ ಇರೋ.
ಏನ್ ಹೇಳಿದ್ರಿ ನೀವು? ನಿಮ್ಮ ಯಜಮಾನ್ರು ಬಂದಿದ್ರಾ?
ಇಲ್ಲ, ನಿಮ್ಮ ಪಕ್ಕದ ಮನೆಯವ್ರ ಗಂಡ ಬಂದಿದ್ದ. ಹೋಗಮ್ಮ ಇಲ್ಲಿಂದ.
Calm down inspector, calm down. ಜಾಸ್ತಿ ಕಿರ್ಚಾಡ್ಬೇಡಿ, ಟೆನ್ಷನ್ಗೆ ಉಸಿರು ನಿಂತೋದ್ರೆ ಕಷ್ಟ.
ನಿನ್ನ.
ಏನು ಮಾಡೋಕ್ಕೂ ಆಗಲ್ಲ. ಮೊಬೈಲಿಂದ ಅಕ್ಕಂಗೆ ಫೋನ್ ಮಾಡಿದಾರಂತಂದ್ರೆ ಬಹುಶಃ ಅವ್ರು ನಾವಿಲ್ಲಿಗೆ ಬಂದಿರೋದನ್ನ ನೋಡಿರ್ಬೋದಾ, ಅಥವಾ ಅವರೇ ಇಲ್ಲಿಗೆ ಬಂದಿರ್ಬೋದಾ? ಓ ಶಿಟ್.